ದುರ್ದೈವದ ಸಂಗತಿ ಅಂತಂದ್ರೆ ಒಂದು ಇಂಚು ಕೂಡ ನಾವು ಮುಂದೆ ಹೋಗಿಲ್ಲ ಅದರಲ್ಲಿ. ಇದು ಸತ್ಯ ಸಂಗತಿ, ವಾಸ್ತವತೆ. ಯಾಕೆ ಅನ್ನೋದ್ರ ಬಗ್ಗೆ ಜಿಜ್ಞಾಸೆ ಮಾಡುವಂತ ಸಭೆ ಇದಾಗುವುದು ಬೇಡ. ಕಾರಣ, ಬಸವ ಕಲ್ಯಾಣದಿಂದ ಬೆಂಗಳೂರುವರೆಗೆ ಮೀಸಲಾತಿ ಹೋರಾಟವನ್ನ ನಾವೆಲ್ಲರೂ ಕೂಡಿ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ ಯಶಸ್ವಿಯನ್ನು ಮಾಡಿದ್ದೇವೆ. ಹೋರಾಟದ ಪ್ರತಿಫಲ ಏನು ಅಂತಂದ್ರೆ ದೊಡ್ಡ ಶೂನ್ಯ. ಅದೇ ರೀತಿಯಾಗಿ ಸುವರ್ಣಸೌಧ ಮುತ್ತಿಗೆ ಹೋರಾಟವನ್ನು ಕೂಡ ನಾವು ಮಾಡಿದ್ದೇವೆ. ಒಂದು ಮಾತನ್ನು ಹೇಳಲೇಬೇಕಾಗತ್ತೆ, ಹೋರಾಟದ ಪ್ರತಿಫಲವಾಗಿ ಈ ರಾಜ್ಯದಲ್ಲಿ ಲಿಂಗಾಯತದಲ್ಲಿ ಪಂಚಮಸಾಲಿ ಸಮಾಜ ಅನ್ನೋದು ಇದೆ ಅಂತ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಯಿತು. ಬಹಳಷ್ಟು ಜನರಿಗೆ ಪಂಚಮಸಾಲಿ ಅನ್ನುವಂಥ ಸಮಾಜ ಐತೆ ಅನ್ನೋದು ಕೂಡ ಗೊತ್ತಿರಲಿಲ್ಲ, ಅದು ಗೊತ್ತಾಗಿಲ್ಲ ಯಾರಿಗೂ. ಆದ್ರೆ ಆ ಸಮಾಜಕ್ಕೆ ಸರ್ಕಾರದಿಂದ ಯಾವ ಸವಲತ್ತುಗಳು ಸಿಗಬೇಕಾಗಿತ್ತು, ಆ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಷ್ಟೊಂದು ಪ್ರಾಬಲ್ಯವನ್ನು ಪಡಿಬೇಕಾಗಿತ್ತು, ಪಡೀಲಿಲ್ಲ ಅನ್ನೋದು ಕೂಡ ಅಷ್ಟೇ ವಿಷಾದ. ಅದಕ್ಕೆ ಕಾರಣ ಆ ವೇದಿಕೆ ಮೇಲೆ ಇದ್ದಂಥವ್ರು ಇರ್ಬೋದು, ಮುಂದಿದ್ದವ್ರು ಇರ್ಬೋದು, ನನ್ನ ಆದಿ.